ಗೆಲ್ತೇವೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಸುಮಾರು 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ಲುವಂಥದ್ದು ನಿಶ್ಚಿತ. ಎಲ್ಲ ಕಡೆ ವಾತಾವರಣ ಬಿಜೆಪಿ ಪರವಾಗಿರುವಂಥ ಇಲ್ಲೂ ಸಹ ಬಸವರಾಜ ಬೊಮ್ಮಾಯಿ ಅವರ ಪರವಾದ ವಾತಾವರಣ ಇರೋದರಿಂದ ನಮಗೆ ಮೋದಿಯವರ ಹೆಸರಿನಲ್ಲಿ, ನಾವು ಮಾಡಿರುವಂಥ ಅಭಿವೃದ್ಧಿ ಕಾರ್ಯದ ಹೆಸರಿನಲ್ಲಿ ನಮಗೆ ಜನ ಬೆಂಬಲ ಕೊಡ್ತಾರೆ. ಕಾಂಗ್ರೆಸ್ ಮುಳುಗ್ತಾ ಇರುವಂಥ ಹಡಗು, ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ನಾಯಕರಿಲ್ಲ. ಮುಂದಿನ ಪ್ರಧಾನಿ ಯಾರು, ಅಭ್ಯರ್ಥಿ ಯಾರು ಅಂತ ಕೇಳಿದ್ರೆ ಯಾವುದೇ ಹೆಸರು ಅವ್ರ ಕಣ್ಮುಂದೆ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮೋದಿಗೆ ಸರಿಸಮಾನವಾಗಿರುವಂಥ ವ್ಯಕ್ತಿ ಕಾಂಗ್ರೆಸ್ನಲ್ಲಿ ಯಾರೂ ಇಲ್ಲದೇ ಇರೋದ್ರಿಂದ ಈ ಚುನಾವಣೆ ಬಿಜೆಪಿ ಪರವಾದಂಥ ಅಲೆ ಇರೋದ್ರಿಂದ 100ಕ್ಕೆ 100 ದೊಡ್ಡ ಅಂತರದಲ್ಲಿ ನಾವು 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಸಂಪೂರ್ಣ ಯಶಸ್ವಿ ಆಗ್ತೇವೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನನಗೆ.
ಸರ್, ರಾಜು ಕಾಗೆ ಅವರು ಒಂದು ಹೇಳಿಕೆ,
ಯಾರಾದರೂ ಒಬ್ಬರು ಕೇಳಿ, ಒಂದೇ ಸರಿ ಎಲ್ಲ ಮಾತಾಡಿದ್ರೆ
ಸರ್, ರಾಜು ಕಾಗೆ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ, ಹಿಂದೂಗಳು ಬಿಕಾರಿ ಚೋರ್ ಅನ್ನುವಂಥದ್ದು, ಗತಿ ಇಲ್ಲದ ಭಿಕ್ಷುಕರು ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ನಾನು ಆ ಥರ ಕ್ಷುಲ್ಲಕ ಹೇಳಿಕೆಗಳಿಗೆ ಯಾವುದೇ ರಿಯಾಕ್ಷನ್ ನಾನು ಕೊಡೋಕೆ ಇಷ್ಟಪಡೋದು.
ಅಲ್ಲ ಸರ್, ಈಗ ರಾಜು ಕಾಗೆ ಅವ್ರು ಹೇಳ್ತಾರೆ ಸರ್, ಗ್ಯಾರಂಟಿ ವಿದ್ಯುತ್ ರದ್ದು ಮಾಡ್ತೇವೆ ನಾವು ಬಿಜೆಪಿ ಓಟ್ ಹಾಕಿದ್ರೆ ಅದು ಅಂತ ಹೇಳಿ ಗ್ಯಾರಂಟಿ ರದ್ದು ಮಾಡ್ತೇವೆ.
ಈ ಕಾಂಗ್ರೆಸ್ನ ದುರಾಡಳಿತ, ಅಧಿಕಾರಕ್ಕೆ ಬಂದ ಮೇಲೆ ವಿದ್ಯುತ್ ದರ ಜಾಸ್ತಿ ಮಾಡಿ, ಕಿಸಾನ್ ಸನ್ಮಾನ್ ಯೋಜನೆಯನ್ನು ನಾವು ಕೇಂದ್ರ 6,000 ಕೊಟ್ಟರು ನಾವು 4,000 ಕೊಡ್ತಿರೋದನ್ನು ನಿಲ್ಲಿಸಿ ಈ ರೀತಿ ಜನತೆಗೆ ದ್ರೋಹ ಮಾಡಿರೋದ್ರಿಂದ ಜನ ಆಕ್ರೋಶಗೊಂಡಿದ್ದಾರೆ. ಇದೆಲ್ಲದರ ಪರಿಣಾಮ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲಕ್ಕೆ ಪೂರಕವಾದಂಥ ವಾತಾವರಣ ಇದೆ. ಹೀಗಾಗಿ ಮೋದಿ ಮೋದಿ ಅನ್ನುವಂಥದ್ದು ಎಲ್ಲ ಕಡೆ ಕೇಳಿ ಬರ್ತಾ ಇರುವಂಥದ್ದು. ಇದೆಲ್ಲದರ ಪರಿಣಾಮ ನಾವು ದೊಡ್ಡ ಅಂತರದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ತೇವೆ ಅಂತ ಇವತ್ತು ಹೇಳಿದ್ದೇನೆ. ಮತ್ತು ಚುನಾವಣೆ ಮುಗಿದ ಮೇಲೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಆವಾಗ ನನ್ನ ಮಾತು ಎಷ್ಟು 100ಕ್ಕೆ 100 ಸತ್ಯ ಅನ್ನೋದು ನಿಮಗೆ ಮನವರಿಕೆ ಆಗುತ್ತೆ.
ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಗ್ಯಾರಂಟಿಗಳನ್ನ ರದ್ದು ಮಾಡ್ತಾರೆ, ಕಾನೂನು ಜಾರಿ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಸರ್.
ಅದೆಲ್ಲ ಅರ್ಥ ಇಲ್ಲದಿರೋ ಮಾತು, ಅದು ಯಾವುದಕ್ಕೂ ನಾವು ಉತ್ತರ ಕೊಡೋಕೆ ಇಷ್ಟಪಡೋದಿಲ್ಲ. ನಾವು ಅಭಿವೃದ್ಧಿ ಕಡೆ ವಿಶೇಷ ಗಮನ ಕೊಡ್ತಿರುವಂಥದ್ದು, ಅಭಿವೃದ್ಧಿ ಮಾಡೋದು ನಮ್ಮ ಮುಖ್ಯ ಉದ್ದೇಶ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ವಿದ್ಯುತ್ ದರ ಜಾಸ್ತಿ ಮಾಡಿದ್ರು, ಬೇರೆ ಬೇರೆ ಅನೇಕ ಯೋಜನೆಗಳು ಕಟ್ ಮಾಡಿದ್ರು. ಸುಮಾರು 700-800 ಕೋಟಿ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಕೊಟ್ಟಿಲ್ಲ ಸೆಪ್ಟೆಂಬರಿಂದ.
ಹೌದು ಸರ್, ಸೆಪ್ಟೆಂಬರಿಂದ ಕೊಟ್ಟಿಲ್ಲ.
ಈ ರೀತಿ ಅನೇಕ ರೀತಿಯ ಉದಾಹರಣೆಗಳನ್ನು ನೂರಾರು ಕೊಡ್ಬೋದು ನಾವು. ಹಾಗಾಗಿ ಸರ್ಕಾರ ಒಂದು ರೀತಿ ದಿವಾಳಿ ಆಗಿರೋದ್ರಿಂದ ಇದೆಲ್ಲದರ ಲಾಭ ಜನ ಇವತ್ತು ಕಾಂಗ್ರೆಸ್ ಬಗ್ಗೆ ಆಕ್ರೋಶಗೊಂಡಿರೋದ್ರಿಂದ ಬಿಜೆಪಿ ಗೆಲುವಿಗೆ ತುಂಬ ಅನುಕೂಲಕರವಾದ ವಾತಾವರಣ.
ಸರ್, ಈಗ ಈಶ್ವರ ಅದೇ.